ಕೂಡ BJP ವಿರೋಧ ಪಕ್ಷವಾಗಿ ರಾಜ್ಯಾದ್ಯಂತ ಯಾವುದೋ ರೀತಿಯಲ್ಲಿ ಹೇಳ್ಕೊಳ್ಳುವಂತ ಹೋರಾಟ ಮಾಡ್ತಾ ಇಲ್ಲಲ್ಲ, ನಿಮ್ಮಲ್ಲಿ ಕೂಡ ಗೊಂದಲ.
ನೋಡ್ರಿ, ನಮ್ಮ ಪ್ರಯತ್ನ ನೋಡ್ರಿ, ನಮ್ಮ ಹೋರಾಟದಿಂದಲೇ ನಾವು Vijayendra ಅವರು, ಬಸವರಾಜ ಬೊಮ್ಮಾಯಿನವರು ಎಲ್ಲರೂ ಕೂಡ ಸೇರಿ ಅವತ್ತು ಪಾದಯಾತ್ರೆ ಮಾಡಿದ್ವಿ. ಆ ಪಾದಯಾತ್ರೆ ಫಲವಾಗಿ ಇವತ್ತು ಎಷ್ಟು ನಿಗಮದಲ್ಲಿ 180 ಕೋಟಿ ಭ್ರಷ್ಟಾಚಾರ ಆಯ್ತು. ಆ ಭ್ರಷ್ಟಾಚಾರದಲ್ಲಿ ಸಿಗಾಕೊಂಡಿರುವಂತ ಮಂತ್ರಿ ರಾಜೀನಾಮೆಯನ್ನು ಕೊಡಬೇಕಾಯ್ತು, ಅವ್ರು ಜೈಲಿಗೆ ಹೋಗ್ಬೇಕಾಯ್ತು, ಪುನಃ ವಾಪಸ್ ಬರ್ಬೇಕಾಯ್ತು. ಅನೇಕ ವಿಚಾರಗಳಲ್ಲಿ ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ನಾವು ಎತ್ತಿಟ್ಟಿದೀವಿ. ಇನ್ನು ಅನೇಕ ಇಲಾಖೆಯಲ್ಲಿ ಕೂಡ ಭ್ರಷ್ಟಾಚಾರ ಆದಂತ ಟೈಮಲ್ಲಿ ಧ್ವನಿಗೂಡಿಸುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ.
ಪ್ರಧಾನಮಂತ್ರಿ 75 ವರ್ಷ ಆಯ್ತು, ಬದಲಾವಣೆ ಆಗ್ತಾರ.
ಅವ್ರು ಯಾವ ದೃಷ್ಟಿಯಿಂದ ಹೇಳಿದಾರೆ ನನಗೆ ನಿನ್ನೆ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೆ. ಕೇವಲ ಭಾರತೀಯ ಜನತಾ ಪಾರ್ಟಿ ಒಂದಲ್ಲಿ ರಾಜಕಾರಣಿಗಳ ಮೇಲೆ ಕೆಲವೊಂದು ಸಂದರ್ಭದಲ್ಲಿ ವಯಸ್ಸಾದ ನಂತರ 75 ವರ್ಷಗಳಾದ ನಂತರ ಕೇವಲ BJP ಒಂದೇ ಬರಲ್ಲ, ಎಲ್ಲಾ ಪಾರ್ಟಿಯವರಿಗೆ ಬರುತ್ತೆ ಅದು.
ಸಿಎಂ ಅವರು ಹೇಳ್ತಿದ್ದಾರೆ SC ಅವರ ಪ್ರಧಾನಮಂತ್ರಿ ಆಗ್ಬೇಕಂತ, SC ಜನಾಂಗದವರ ಪ್ರಧಾನಮಂತ್ರಿ
ಸರಿ ಸರ್ ಸರ್ ಸರ್
ಅಲ್ಲ, ಆಗ್ಲಲ್ಲ, ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವ್ರು ಕೂಡ್ಸಿ, ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅವ್ರು ಇಬ್ರು ಕುಂತ್ಕೊಂಡು, Siddaramaiah ಕುಂತ್ಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಕಾಂಗ್ರೆಸ್ ಪಾರ್ಟಿಯ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ಲಿಲ್ಲ, ಮಾಡ್ಲಿ, ಯಾರು ಬೇಡ ಅಂತಾರ?
ಸರ್ ಸರ್ ಮತಾಂತರ ಸರ್, ಮತಾಂತರ ಮತ್ತೆ ಸದ್ದು ಮಾಡ್ಲಿಕ್ಕೆ ಐತಿ ಗದಗ.
ಐತಲ್ರಿ. ಭಿನ್ನಾಭಿಪ್ರಾಯ, ಭಿನ್ನಮತೀಯರ ಸಭೆ ಸಭಾಂಗಣ.
ಬದಲಾವಣೆ
ಆಲ್ರೆಡಿ ಹೇಳಿದೀವಿ ನಾವು, ಪದೇ ಪದೇ ಅದು ಹೇಳೋದ್ರಿಂದ ಅರ್ಥ ಇಲ್ಲ ಅಂತ ಹೇಳಿ ತಿಳ್ಕೊಂಡಿದೀನಿ. ಪಾರ್ಟಿ ಆಲ್ರೆಡಿ ತೀರ್ಮಾನ ತಗೊಂಡಿದೆ, ಆಲ್ರೆಡಿ ರಾಷ್ಟ್ರೀಯ ಅಧ್ಯಕ್ಷರು ಇಷ್ಟರಲ್ಲಿ ಬೇಗನೆ ಘೋಷಣೆಗಳು ಆಗ್ತಾ ಇದಾವ. ಅದಾದ ನಂತರ ಕರ್ನಾಟಕ ರಾಜ್ಯದ ಏನು ಪ್ರಕ್ರಿಯೆ ಆಗ್ಬೇಕು, ಆ ಪ್ರಕ್ರಿಯೆಯನ್ನು ಕೂಡ ಆಗಂತ ಕೆಲಸ ಆಗ್ತದೆ.
ಇಲ್ಲಿ ಬದಲಾವಣೆ ಆಗತ್ತೆ ಸರ್, ರಾಜ್ಯದಲ್ಲಿ ಬದಲಾವಣೆ ಆಗ್ತಾರೆ ರಾಜ್ಯಾಧ್ಯಕ್ಷ.
ಅಲ್ಲ, ರಾಜ್ಯದಲ್ಲಿ ಬದಲಾವಣೆ ಆಗುತ್ತೆ ಅಂತೇಳಿ ಬಹಳಷ್ಟು ಜನರು ಮಾಧ್ಯಮದಲ್ಲೇ ಕೇಳಿದೀವಿ. ಆಗ್ಲಿ ಎಲ್ಲಿ ಕೂಡ ಇವತ್ತು ನಮ್ಮ ಪಾರ್ಟಿಯಲ್ಲಿ ಆ ಬದಲಾವಣೆ ಆಗಂತ ಯಾವುದೇ ನಿರೀಕ್ಷೆಗಳು ನಮಗೆ ಕಾಣ್ತಾ ಇಲ್ಲ.
ಸರ್, ಈಗ ನೀವು ಹೇಳಿದ್ರೆ ಸರ್ ಆಕ್ಸಿಜನ್ ತರ್ತಿದ್ರೆ.
ಮದುವೆ ಮಾಡ್ಕೊಳ್ಳಿಕ್ಕೆ ಹೆದರಿಸಿದ್ರು ಅಂತ ಹೇಳಿ ಆರೋಪ ಮಾಡ್ಯಾರ, ಕೇಸು ರಿಜಿಸ್ಟರ್ ಆಗಿದೆ.
ನೋಡ್ರಿ, ಯಾವುದೇ ರೀತಿಯಲ್ಲಿ ಕೂಡ ಕೆಲವು ಮಂದಿ ಮತಾಂತರ ವಿಚಾರ ಬಂದಂತ ಟೈಮಲ್ಲಿ ಮತಾಂತರ ಮಾಡೋದೇ ತಪ್ಪು. ಮತಾಂತರ ಮಾಡಬೇಕು ಅನ್ನೋಂಥ ಟೈಮಲ್ಲಿ ಕೆಲವೊಂದು ಕಾನೂನುಗಳಿದಾವ, ಅದರದ್ದೇ ಆದಂತ ನಿಯಮಗಳಿದಾವ. ನಿಯಮಗಳ ಪ್ರಕಾರ ಅದು ಏನ್ ಮಾಡ್ಬೇಕಾಗುತ್ತೆ ಅದೆಲ್ಲ ಮಾಡ್ಬೇಕಾಗುತ್ತೆ. ಕೆಲವು ಮಂದಿ ಬೇಕಂತೇಳಿ ಮತಾಂತರ ಮಾಡಬೇಕು, ಮತಾಂತರ ಮಾಡಿ ಕೆಲವೊಂದು ಲಗ್ನಗಳಾಗಬೇಕು, ಅದು ಮಾಡ್ಬೇಕು ಇದು ಮಾಡ್ಬೇಕಂತ ಟೈಮಲ್ಲಿ ಕಾನೂನನ್ನು ಉಲ್ಲಂಘನೆ ಮಾಡಿ ಯಾರು ಹೋಗಬಾರ್ದು. ಕಾನೂನು ರೀತಿಯಲ್ಲಿ ಏನಾಗಬೇಕು ಅದು ಆಗ್ಬೇಕಾಗಿದೆ. ಆಕಸ್ಮಿಕವಾಗಿ ಯಾರನ್ನ ತೊಂದರೆಗಳು ಕೊಟ್ಟರು, ಯಾರನ್ನ ತ್ರಾಸ ಮಾಡಿದ್ರೆ ಅವ್ರು ಕಂಪ್ಲೇಂಟ್ ಮಾಡ್ಲಿ, ಕಾನೂನು ಏನ್ ಕ್ರಮ ತಗೋಬೇಕು ತಗೊಂತದೆ. Thank you.
Thank you sir.